Hey guys, welcome to Riru's Kitchen. Ten ಮಿನಿಟ್ಸಲ್ಲೇ ಬ್ರೆಡ್ ಹಲ್ವಾ ಮಾಡುವ ವಿಧಾನ. ನಾನು ಸೆವೆನ್ ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ. ಇದ್ರದ್ದು ಬ್ರೌನ್ ಪಾರ್ಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದೇನು ವೇಸ್ಟ್ ಆಗಲ್ಲ, ಇದು ಬ್ರೆಡ್ ಕ್ರಮ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇವಾಗ ಇದು ಎತ್ತಿಟ್ಕೊಂಡ್ಬಿಡೋಣ. ಈಗ ನಾನು ಈ ಬ್ರೆಡ್ಸ್ಗೆ ಒನ್ ಕಾಲು ಬೌಲಷ್ಟು ಶುಗರ್ ತೊಗೊಂಡಿದ್ದೀನಿ. ಈ ಜಾಸ್ತಿ ಆಗಿಬಿಟ್ರೆ ಸ್ವೀಟ್ ಆಗಿಬಿಡುತ್ತೆ. ಸೊ ನೀವು ಬ್ರೆಡ್ ಎಷ್ಟು ತೊಗೊಂಡಿದ್ದೀರಾ ಅಂತ ನೋಡಿಕೊಂಡು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಫಸ್ಟು ಸ್ವಲ್ಪನೇ ಹಾಕಿ, ನಂತರ ಜಾಸ್ತಿ ಆ್ಯಡ್ ಮಾಡ್ತಾ ಹೋಗಿ. ಆಗಿಲ್ಲ ಅಂದರೆ ಸ್ವಲ್ಪನೇ ಸಾಕಾಗೋಗುತ್ತೆ ಇದಕ್ಕೆ. ಸೊ ಹಾಲು ಈ ರೆಸಿಪಿಗೆ ನಾನು ಯೂಸ್ ಮಾಡಿರೋದು ಟೂ ಕಪ್ಸ್ ಹಾಲು. ಇವಾಗ ಒಂದು ಕಪ್ ಇಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಮತ್ತೆ ನಾನು ಒಂದು ಕಪ್ನ ಯೂಸ್ ಮಾಡ್ಕೊಳ್ತೀನಿ. ಈ ಬ್ರೆಡ್ನ ನಾನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಟ್ ಮಾಡಿರೋ ಪೀಸಸ್ನ ಗೀಯಲ್ಲಿ ರೋಸ್ಟ್ ಮಾಡೋಣ. ಈಗ ಒಂದು ಪ್ಯಾನಲ್ಲಿ ಟೂ ಟೇಬಲ್ ಸ್ಪೂನ್ ಘೀ ಹಾಕೋತಾ ಇದ್ದೀನಿ ಬ್ರೆಡ್ನ ಫುಲ್ ರೋಸ್ಟ್ ಮಾಡೋದಕ್ಕೆ. ಬ್ರೆಡ್ ಟೋಸ್ಟಲ್ಲಿ ಹೇಗೆ ಘೀ ಸಖತ್ತಾಗಿ ಟೇಸ್ಟ್ ಕೊಡುತ್ತೋ ಈ ಬ್ರೆಡ್ ಹಲ್ವಾದಲ್ಲಿ ಕೂಡ ಅದೇ ಥರ ಟೇಸ್ಟ್ ಕೊಡುತ್ತೆ. ಈಗ ಬ್ರೆಡ್ ಪೀಸಸ್ನೆಲ್ಲ ನಾನು ಈ ಘೀಯಲ್ಲಿ ಹಾಕ್ಕೊತಾ ಇದ್ದೀನಿ. ಫುಲ್ ಕಂಪ್ಲೀಟಾಗಿ ಹಾಕ್ಕೊಂಡ್ಮೇಲೆ ಇವಾಗ ಬ್ರೆಡ್ ಪೀಸಸ್ನ ನಿಧಾನಕ್ಕೆ ಘೀಯಲ್ಲಿ ರೋಸ್ಟ್ ಮಾಡ್ತಾ ಹೋಗೋಣ, ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ. ಇವಾಗೆಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ವಾ? ಇವಾಗ ಫಸ್ಟ್ ನಾನು ಒಂದು ಕಪ್ ಹಾಲು ಹಾಕೋತಾ ಇದ್ದೀನಿ. ಫುಲ್ ಒಂದು ಕಪ್ ಹಾಕೋತಾ ಇದ್ದೀನಿ, ನೋಡ್ಕೊಳ್ಳಿ. ಇದೆಲ್ಲ ಒಂದು ಸತಿ ಇವಾಗ ಚೆನ್ನಾಗಿ ಮಿಕ್ಸ್ ಕೊಡಿ. ಇದಕ್ಕೆ ಒಂದು ಕಪ್ ಹಾಲು ಸಾಕಾಗಲ್ಲ. ಆ್ಯಂಡ್ ಟೂ ಕಪ್ಪು ಮೇಲ್ಗಡೆನೂ ನಿಮ್ಗೆ ಗಟ್ಟಿ ಅನ್ನಿಸ್ತಾ ಇದೆ ಅಂದರೆ ಇನ್ನೂ ಆ್ಯಡ್ ಮಾಡ್ಕೊಳ್ಳಿ.
ಈಗ ಒಂದು ಕಪ್ ಹಾಕಿದ್ದೀನಿ. ಈಗ ಇನ್ನೂ ಒಂದು ಕಪ್ ಹಾಲನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಕಂಪ್ಲೀಟ್ ಎಲ್ಲ ಬ್ರೆಡ್ ಪೀಸಸ್ ಕೂಡ ಇದರಲ್ಲಿ ಮುಳುಗಬೇಕು, ಆವಾಗ ಕರೆಕ್ಟಾಗಿದೆ ಅಂತ ಅರ್ಥ. ಇಲ್ಲ ಇನ್ನೂ ಗಟ್ಟಿ ಅನ್ನಿಸ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀವು ಹಾಲನ್ನ ಆ್ಯಡ್ ಮಾಡ್ಕೋಬೋದು. ಇಷ್ಟು ಹಾಕಿದ್ರೂ ಪರವಾಗಿಲ್ಲ. ಇವಾಗ ಇದನ್ನ ಚೆನ್ನಾಗಿ ಸ್ಟಿರ್ ಮಾಡ್ತಾ ಇರಿ, ಇಲ್ಲ ಅಂದರೆ ಪ್ಯಾನ್ಗೆ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಯಾವಾಗ ಒಂದು ಬಬಲ್ ಬರೋವರೆಗೂ. ಆಮೇಲೆ ನೀವು ಫ್ಲೇಮ್ನ ಲೋ ಮಾಡ್ಕೊಳ್ಳಿ. ಲೋ ಮಾಡ್ಕೊಂಡು ಕುಕ್ ಮಾಡಿ ಇದನ್ನ. ಇವಾಗ ನೋಡ್ತಿದ್ದೀರಾ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದೆರಡು ಏಲಕ್ಕಿನ ಹಾಕೋತಾ ಇದ್ದೀನಿ. ಏಲಕ್ಕಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಹಲ್ವಾದಲ್ಲಿ.
ಈಗ ಹಾಲೆಲ್ಲ ಹೋಗಿದೆ. ಈ ಮೊಮೆಂಟಲ್ಲಿ ನೀವು ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಕಾಲು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಸಾಕಾಗತ್ತೆ ಇಷ್ಟು ಹಲ್ವಾಕ್ಕೆ. ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೋದು, ಹಾಗಾಗಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಇದೆಲ್ಲ ಮಿಕ್ಸ್ ಆದಮೇಲೆ ಈ ಒಂದು ಹಲ್ವಾನ ಸೆವೆನ್ ಮಿನಿಟ್ಸ್ ಕುಕ್ ಮಾಡೋದಕ್ಕೆ ಬಿಡಬೇಕು. ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಸೆವೆನ್ ಮಿನಿಟ್ಸ್ ಕುಕ್ ಆಗಲಿಕ್ಕೆ ಬಿಡಿ.
ಸೊ ಇವಾಗ ಸೆವೆನ್ ಮಿನಿಟ್ಸ್ ಆಗಿದೆ, ಬ್ರೆಡ್ ಹಲ್ವಾ ರೆಡಿ ಇದೆ. ನಾನು ಟೂ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ ಇದ್ರ ಮೇಲ್ಗಡೆ, ಚೆನ್ನಾಗಿರುತ್ತೆ ಹಾಕ್ಕೊಳ್ಳಿ. ಬೇಕಂದರೆ ಡ್ರೈ ಫ್ರೂಟ್ಸಲ್ಲಿ ಒಗ್ಗರಣೆ ಕೂಡ ನೀವು ಕೊಡ್ಕೋಬೋದು, ಇಲ್ಲ ಅಂದರೂ ಕೂಡ ಇದು ಹಾಗೆ ಕೂಡ ಚೆನ್ನಾಗಿರತ್ತೆ. ಸೊ ಇವಾಗ ತುಪ್ಪ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬ್ರೆಡ್ ಹಲ್ವಾ ಸರ್ವ್ ಮಾಡೋದಕ್ಕೆ ರೆಡಿ ಇದೆ.
ಈಗ ಬ್ರೆಡ್ ಹಲ್ವಾ ರೆಡಿ ಆಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.